ನಗು ಸಿಗಲು ಚಂದ ಮಾಮ ಇನ್ನೇಕೆ.
ಗಾಯ್ಸ್, ಈ ಸೀಸನ್ ಬಿಗ್ ಬಾಸ್ ನಲ್ಲಿ ತುಂಬಾನೇ ಕ್ಯೂಟ್, ತುಂಬಾನೇ ಸ್ವೀಟ್ ಆಗಿರುವಂತ ಗಿಲ್ಲಿ ಮತ್ತೆ ಕಾವ್ಯ ಅವರ ಲವ್ ಸ್ಟೋರಿ ಮಾತ್ರ ಸಖತ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ಬಿಗ್ ಬಾಸ್ ನೋಡ್ಬೇಕು ಅನ್ನೋ ಎಲ್ಲ ಆಡಿಯನ್ಸ್ ಕೂಡ ಗಿಲ್ಲಿ ಮತ್ತೆ ಕಾವ್ಯ ಅವರ ಲವ್ ಸ್ಟೋರಿ ನೋಡೋಕೋಸ್ಕರ ನೋಡ್ತಾರೆ ಅಂತ ಹೇಳ್ಬೋದು. ಗಾಯ್ಸ್, ಇನ್ನೊಂದೇನಪ್ಪ ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಬಾಸ್ ಒಳಗೆ ಕಾಲಿಡೋಕ್ ಮುಂಚೆನೆ ಜೋಡಿಯಾಗಿ ಬಂದಿದ್ದಾರೆ. ಮತ್ತೆ ಅವರು ಬಿಗ್ ಬಾಸ್ ಒಳಗೆ ಬಂದ್ಮೇಲೆ ಯಾವ ರೀತಿ ಜೋಡಿ ಆಗಲ್ಲ ನೀವ್ ಹೇಳಿ. ಅವರು ಬಿಗ್ ಬಾಸ್ ಒಳಗೆ ಆಡ್ತಿರುವಂತ ಆಟಗಳಾಗಿರ್ಬೋದು, ಟಾಸ್ಕ್ ಗಳಾಗಿರ್ಬೋದು, ಇಬ್ರು ಪ್ರೀತಿಯಿಂದ ಆಡ್ತಾರೆ ಮತ್ತೆ ಇಬ್ರು ಖುಷಿ ಪಟ್ಟು ಆಡ್ತಾರೆ. ಮತ್ತೆ ಯಾರು ಕೂಡ ಜಗಳ ಆಡ್ಬೇಕಾದ್ರೂ ಇಬ್ರು ಕೂಡ ಒಟ್ಟಿಗೆ ಜಗಳ ಆಡ್ತಾರೆ. ಒಟ್ಟಿನಲ್ಲಿ ಇವರಿಬ್ಬರ ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಮತ್ತೆ ಅದಕ್ಕಾಗಿನೇ ಇವರಿಬ್ಬರ ಲವ್ ಸ್ಟೋರಿ ತುಂಬಾನೇ ಗ್ರೇಟ್ ಅಂತ ಹೇಳ್ತೀನಿ. ಗಿಲ್ಲಿ ಬಿಟ್ಟು ಕಾವ್ಯ ಇರಲ್ಲ, ಕಾವ್ಯ ಬಿಟ್ಟು ಗಿಲ್ಲಿ ಅಲ್ಲ, ಇವರಿಬ್ಬರ ಲವ್ ಮಾತ್ರ ಸಖತ್ ಅಂತಾನೆ ಹೇಳ್ತೀನಿ. ಗಾಯ್ಸ್, ಇನ್ನೊಂದೇನಪ್ಪಾ ಅಂದ್ರೆ ಗಿಲ್ಲಿ ಆಡೋ ತುಂಟಾಟಕ್ಕೆ ಕಾವ್ಯ ಕೂಡ ಬಲಿಯಾದ್ರು ಕಾವ್ಯ ಕೂಡ ಏನು ಬೇಜಾರು ಪಡ್ಕೊಳ್ಳಲ್ಲ. ಯಾಕಪ್ಪ ಅಂದ್ರೆ ಗಿಲ್ಲಿ ಕಾವ್ಯ ಅವರ ಲವ್ ಮಾತ್ರ ಸಖತ್ ಅಂತ ಹೇಳ್ಬೋದು. ಅವರವರ ಒಂದು ವ್ಯಕ್ತಿತ್ವದ ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಕೋಬಹುದು. ಬಟ್ ಇಲ್ಲಿ ಏನ್ ಮೇನ್ ಆಗಿಯಪ್ಪ ಅಂತಂದ್ರೆ ಗಿಲ್ಲಿ ಅವರು ಆಡೋ ತುಂಟಾಟದಿಂದ ಸ್ವಲ್ಪ ಸ್ವಲ್ಪ ಕಾವ್ಯ ಅವರಿಗೆ ಹರ್ಟ್ ಆದ್ರೂ ಕೂಡ ಅವರು ಸಂಭಾಳಿಸ್ಕೊಂಡು ಹೋಗ್ತಾರೆ. ಯಾಕಪ್ಪ ಅಂದ್ರೆ ಇಬ್ರು ಕೂಡ ಒಂದೇ ಸ್ಟೇಜ್ ನಿಂತ ಬಂದಂತ ವ್ಯಕ್ತಿಗಳು ಮತ್ತೆ ಇಬ್ರು ಕೂಡ ಒಬ್ರಿಗೊಬ್ರು ತುಂಬಾ ನಚ್ಕೊಂಡಿದ್ದಾರೆ. ಮತ್ತೆ ಆ ಕಾರಣಕ್ಕೆ ಅವರಿಬ್ಬರ ಲವ್ ಕೂಡ ಸಕ್ಸಸ್ ಆಗಿದೆ. ಇನ್ನೊಂದೇನಪ್ಪಾ ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಇದೇ ರೀತಿ ಬಿಗ್ ಬಾಸ್ ನಲ್ಲಿ ತಮ್ಮ ಲವ್ ಸ್ಟೋರಿನ ಮುಂದುವರ್ಸ್ಕೊಂಡು ಹೋದ್ರೆ ಬಿಗ್ ಬಾಸ್ ನೋಡುವಂತ ಆಡಿಯನ್ಸ್ ಗೆ ಮಾತ್ರ ಸಖತ್ ಇಷ್ಟ ಆಗ್ತಾರೆ. ಮತ್ತೆ ಆಲ್ರೆಡಿ ಇನ್ಸ್ಟಾದಲ್ಲಿ ಅವರ ಮೇಲೆ ಎಷ್ಟೋ ಫ್ಯಾನ್ ಪೇಜ್ ಗಳು ಕ್ರಿಯೇಟ್ ಆಗಿವೆ. ಬಟ್ ಅದಲ್ಲದೆ ಕೂಡ ಅವರು ಇದೇ ರೀತಿ ಲವ್ ಸ್ಟೋರಿನ ಕಂಟಿನ್ಯೂ ಮಾಡ್ಕೊಂತ ಹೋದ್ರೆ ಬಿಗ್ ಬಾಸ್ ಗೆಲ್ಲೋ ಎಲ್ಲ ಆಪರ್ಚುನಿಟಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಹೊರಗಿರುವಂತ ಆಡಿಯನ್ಸ್ ಅವರಿಬ್ಬರ ಲವ್ ಸ್ಟೋರಿ ನೋಡ್ಲಿಕ್ಕೆ ತುಂಬಾನೇ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಮೋಸ್ಟ್ಲಿ ನನಗನ್ಸುತ್ತೆ ಗಿಲ್ಲಿ ಮತ್ತೆ ಕಾವ್ಯ ಅವರ ಲವ್ ಸ್ಟೋರಿ ಬಿಗ್ ಬಾಸ್ ನಲ್ಲಿ ಕಂಟಿನ್ಯೂ ಆಗ್ಬೋದು ಅಂತೇಳಿ. ಯಾಕಪ್ಪ ಅಂದ್ರೆ ಅವರಿಬ್ಬರು ಮನಸ್ಸು ಕೂಡ ಒಂದೇ ಆಗಿದೆ. ಮತ್ತೆ ಯಾವ ರೀತಿ ಹೇಳ್ಬೇಕಪ್ಪ ಅಂದ್ರೆ ಎರಡು ದೇಹ ಒಂದೇ ಮನಸ್ಸು ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಅವರಿಬ್ಬರು ಸಖತ್ತಾಗಿ ಬಿಗ್ ಬಾಸ್ ಅಲ್ಲಿ ಹೊಂದ್ಕೊಂಡಿದ್ದಾರೆ. ಮತ್ತೆ ಪ್ರತಿಯೊಂದು ಟಾಸ್ಕ್ ಕೂಡ ಇಬ್ರು ಮೈಂಡ್ ನಿಂತ ಆಡ್ತಾರೆ. ಮತ್ತೆ ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಕೂಡ ಗಿಲ್ಲಿ ಅವರು ನಾನ್ ಮುಂದೆ ಅಂತಾನೆ ಹೇಳ್ತಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಕಾವ್ಯ ಅವರಿಗೆ ಫಿಸಿಕಲ್ ಟಾಸ್ಕ್ ಆಡೋದಾಗೋದಿಲ್ಲ, ಆ ಕಾರಣಕ್ಕೆ ಗಿಲ್ಲಿ ಅವರು ನಾನ್ ಮುಂದೆ ಅಂತೇಳಿ ಒಪ್ಪುವಂತಾರೆ. ಬಟ್ ಪರವಾಗಿಲ್ಲ, ಕಾವ್ಯನವರ ತಂಟೆಗೆ ಯಾರಾದ್ರೂ ಬಂದ್ರೆ ಗಿಲ್ಲಿ ಮಾತ್ರ ಸುಮ್ಮನೆ ಇರಲ್ಲ, ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ, ಅವ್ರ ಮೇಲೆ ರೇಗಾಡ್ತಾರೆ ಅಂತ ಹೇಳ್ಬೋದು. ಕಾವ್ಯ ಕೂಡ ಅಷ್ಟೇ, ಗಿಲ್ಲಿ ತಂಟೆಗೆ ಯಾರಾದ್ರೂ ಬಂದ್ರೆ ಅವರು ಕೂಡ ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ, ಮತ್ತೆ ಗಿಲ್ಲಿನ ಸೇವ್ ಮಾಡ್ಲಿಕ್ಕೆ ಎಲ್ಲ ಟ್ರೈ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ನಾನೇನ್ ಹೇಳ್ತಿದ್ದೀನಪ್ಪ ಅಂದ್ರೆ ಇದೇ ರೀತಿ ಅವರು ಕ್ಯೂಟ್ ಕ್ಯೂಟ್ ಆಗಿ ಬಿಗ್ ಬಾಸ್ ನಲ್ಲಿ ಆಡ್ತಿದ್ದಾರೆ, ಅವರು ಬಿಗ್ ಬಾಸ್ ಗೆಲ್ಲೋ ಎಲ್ಲ ಸಾಧ್ಯತೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ನೀವ್ ಹೇಳಿ, ನಿಮ್ಗೆ ಗಿಲ್ಲಿ ಮತ್ತೆ ಕಾವ್ಯ ಅವರ ಲವ್ ಸ್ಟೋರಿ ಹೇಗೆ ಇಷ್ಟ ಆಯ್ತು ಮತ್ತೆ ಅವ್ರು ಯಾಕೆ ಇಷ್ಟ ಆದ್ರು ಅಂತ ಹೇಳಿ. ಬಟ್ ನನ್ನ ಪ್ರಕಾರ ಹೇಳೋದಾದ್ರೆ ನನಗೆ ಅವರಿಬ್ಬರ ಕ್ಯೂಟ್ ಮತ್ತೆ ಅವರಿಬ್ಬರ ತುಂಟಾಟಗಳಿಂದ ಗಿಲ್ಲಿ ಕಾವ್ಯ ಅವರ ಲವ್ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳ್ತೀನಿ. ಬಟ್ ಪರವಾಗಿಲ್ಲ, ನಿಮ್ಗೆ ಹೇಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ನಲ್ಲಿ ತಿಳಿಸಿ. ಮತ್ತೆ ಇದೇ ರೀತಿ ಕ್ಯೂಟ್ ಕ್ಯೂಟ್ ಲವ್ ಸ್ಟೋರಿಗೋಸ್ಕರ ನನ್ನ ಚಾನಲ್ ಒಂದ್ಸಲಿ ತಪ್ಪದೆ ಚೆಕ್ ಮಾಡಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ವಿಡಿಯೋನ ಕೊನೆ ತನಕ ನೋಡಿದರೆ ಅವರಿಗೆಲ್ಲರಿಗೂ thank you ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಎಲ್ಲರೂ ಹೋಗಿ ದಯವಿಟ್ಟು ಚಾನಲ್ನ ಚೆಕ್ ಮಾಡಿ.